ನಮಸ್ಕಾರ ಆತ್ಮೀಯ ವೀಕ್ಷಕರೇ, Geetha Gamanaa ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಇವತ್ತಿನ ವಿಡಿಯೋದಲ್ಲಿ ನಾವು ತಮಿಳ್ನಾಡಿಗೆ ಟ್ರಿಪ್ ಹೋಗಿದ್ದ ಎಕ್ಸ್ಪೀರಿಯನ್ಸ್ನ ಮೂರನೇ ಪಾರ್ಟ್ನ ಶೇರ್ ಮಾಡ್ಕೋತಿದ್ದೀನಿ. ಈ ವಿಡಿಯೋ ಸೀರೀಸ್ನ ಫಸ್ಟ್ ಪಾರ್ಟ್ನಲ್ಲಿ ನಾವು ತಿರುವಣ್ಣಾಮಲೆಗೆ ಹೋಗಿದ್ರ ಬಗ್ಗೆ, ಹಾಗೆ ಸೆಕೆಂಡ್ ಪಾರ್ಟ್ನಲ್ಲಿ ಚಿದಂಬರಂ ಮತ್ತೆ ತಂಜಾವೂರ್ಗೆ ಹೋಗಿದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋಸ್ ಲಿಂಕ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಆ ವಿಡಿಯೋನು ಸಹ ನೋಡಬಹುದು. ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ ನಾವು ಟ್ವೆಂಟಿ ಸಿಕ್ಸ್ ಡಿಸೆಂಬರ್ ಚಿದಂಬರಂ ಮತ್ತೆ ತಂಜಾವೂರ್ ನೋಡಿಕೊಂಡು ಅವತ್ತು ತಂಜಾವೂರಲ್ಲೇ ಸ್ಟೇ ಆದ್ವಿ. ಸೊ ನೆಕ್ಸ್ಟ್ ಡೇ ನಾವು ತಂಜಾವೂರಿಂದ rameshwaram ಕಡೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹೀಗೆ ಹೋಗ್ತಾ ನಾವು ಆನ್ the way ಒಂದು ಸ್ಮಾರ್ಟ್ ಪಾಯಿಂಟಿಗೆ ಹೋಗಿ ಒಂದಷ್ಟು ಸ್ನ್ಯಾಕ್ಸ್ನ ಪರ್ಚೇಸ್ ಮಾಡಿದ್ವಿ. ಅದೇನು ಸ್ನ್ಯಾಕ್ಸ್ ಪರ್ಚೇಸ್ ಮಾಡೋಕ್ಕೆ ಸ್ಪೆಸಿಫಿಕ್ ಆಗಿ ಸ್ಮಾರ್ಟ್ ಪಾಯಿಂಟಿಗೆ ಹೋಗಿದ್ದು ಅಂತಂದರೆ ಮಂಡಕ್ಕಿ ತಗೊಳಕ್ಕೆ, ಯಾಕಂದರೆ ಮಂಡಕ್ಕಿ ಅಟ್ಲೀಸ್ಟ್ ಸ್ವಲ್ಪ ಹೊಟ್ಟೆ ತುಂಬುತ್ತೆ ಅಂತೇಳಿ. ಇದು ನಮ್ಗೆ ಎಲ್ಲೂ ಸಿಕ್ಕಿರಲಿಲ್ಲ ತಮಿಳ್ನಾಡಲ್ಲಿ, ಅದಕ್ಕೆ ಅಟ್ಲೀಸ್ಟ್ ಇದ್ರೆ ಇಲ್ಲಿ ಸ್ಮಾರ್ಟ್ ಪಾಯಿಂಟಲ್ಲಾದರೂ ಸಿಗುತ್ತೆ ಅಂತೇಳಿ ಹೋಗಿದ್ವಿ. ಇಲ್ಲೊಂದಷ್ಟು ಬೇರೆನೂ ಸ್ನ್ಯಾಕ್ಸ್ ಪರ್ಚೇಸ್ ಮಾಡಿದ್ವಿ. ಮಂಡಕ್ಕಿ ಜೊತೆ ನಾವು ಕೋಡ್ಬಳೆ, ಶೇಂಗಾ, ಖಾರನೂ ಕೂಡ ಪರ್ಚೇಸ್ ಮಾಡಿದ್ವಿ. ಈ ಕೋಡ್ಬಳೆ ತುಂಬಾನೇ ಟೇಸ್ಟಿಯಾಗಿತ್ತು. ಹಾಗೆ ಅವತ್ತು ಟ್ವೆಂಟಿ ಸೆವೆಂತ್ ಡಿಸೆಂಬರು ನನ್ನ ಬರ್ತಡೇ ಇತ್ತು.
Happy birthday to you.
Happy birthday to me.
Happy birthday to you. Happy birthday to you, Geetakka. Happy birthday to you.
Thank you.
May God bless you. May God bless you. Happy birthday to you.
Usually birthday ಸೆಲೆಬ್ರೇಟೇ ಮಾಡಲ್ಲ, ಸುಮ್ಮನೆ ಒಂದು ಬ್ರಿಟಾನಿಯಾ ಕೇಕ್ ಇತ್ತು ಅಂತೇಳಿ ಧೃತಿ ವಿಶ್ ಮಾಡಿ ತಿನ್ನಿಸ್ತಿದ್ದಾಳಷ್ಟೇ. ನೆಕ್ಸ್ಟ್ ನಾವಿಲ್ಲಿ ಒಂದು ಕಾಫಿ ಬ್ರೇಕ್ ತೊಗೊಂಡ್ವಿ. ಇಲ್ಲಿ ಚಿಕ್ಕ ಚಿಕ್ಕದು ಪುಟಾಣಿ ನಾಯಿಗಳು ನಮ್ಮ ಹಿಂದಿಂದನೇ ಕಾಲು ಕಾಲ ಹತ್ರನೇ ಬರ್ತಾ ಇತ್ತು, ಅದಕ್ಕೆ ಅವ್ರು ಓಡಿಸ್ತಾ ಇದ್ದಾರೆ. ನಮ್ಮಮ್ಮ ಟೀ ಲವರು, ಟೀ ಕುಡ್ದಿಲ್ಲ ಅಂದರೆ ಅವ್ರಿಗೆ ಕೆಲಸನೇ ಆಗಲ್ಲ. ಸೊ ಫಸ್ಟ್ ಅದಕ್ಕೆ ಟೀ ಬ್ರೇಕಿಗೆ ಬಂದಿದ್ದು ನಾವು. ಹಾಗೆ ಅವತ್ತು ನನ್ನ ಬರ್ತಡೇನೂ ಆಗಿದ್ರಿಂದ ಮತ್ತು ಎಲ್ಲರೂ ಬೆಳಗ್ಗೆ ಸ್ವಲ್ಪ ಫ್ರೆಶ್ ಆಗಿರುತ್ತೆ ಮುಖಗಳು ಅಂತೇಳಿ ಒಂದಷ್ಟು ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ. ಸಂಜೆ ಅಷ್ಟೊತ್ತಿಗೆ ಮುಖಗಳು ಬಾಡೋಗಿರುತ್ತೆ, ಸೊ ಫೋಟೋ ತೆಗೆಸ್ಕೊಂಡ್ರೂ ಅಷ್ಟೇನು ಚೆನ್ನಾಗಿ ಬರಲ್ಲ. ನೆಕ್ಸ್ಟು ಒಂದಷ್ಟು ದೂರ ಬಂದಮೇಲೆ ನಾವು ಅರೌಂಡ್ ನೈನ್ ಓ ಕ್ಲಾಕ್ ಹಂಗೆ ಇಲ್ಲಿ ಬ್ರೇಕ್ಫಾಸ್ಟ್ಗೆ ನಿಲ್ಲಿಸಿದ್ದೀವಿ. ಇದು ಐಶ್ವರ್ಯ ಹೋಟೆಲ್ ಅಂತೇಳಿ ಆನ್ the ವೇನೇ ಇದೆ. ಇಲ್ಲಿ ಪುಟ್ಟದಾಗಿ ಕೊಳ ಮಾಡಿಬಿಟ್ಟು ಕಲ್ ಕಲರ್ ಫಿಶಸ್ ಹಾಕಿದ್ದಾರೆ. ಯೂಶುವಲಿ ಅಕ್ವೇರಿಯಮಲ್ಲಿರೋ ಫಿಶಸ್ ಈ ಥರ ಓಪನ್ ಎನ್ವಿರಾನ್ಮೆಂಟಲ್ಲಿ ಪಾಂಡಲ್ಲಿ ಇರೋದನ್ನ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಕ್ರಿಸ್ಮಸ್ ಆಗಿ ಟೂ ಡೇಸ್ ಆಗಿರೋದ್ರಿಂದ ನಮ್ಗೆ ಇಲ್ಲೊಂದು ರೈಟ್ ಸೈಡಲ್ಲಿ ಕ್ರಿಸ್ಮಸ್ ಟ್ರೀದು ಡೆಕೋರೇಷನ್ ಕೂಡ ಇತ್ತಲ್ಲಿ.
Jesus Christ.
Yes, correct.
ಮುಟ್ಟುವುದಕ್ಕ?
ಮುಟ್ಟಂಗಿಲ್ಲ ಕಂದ, ಹಂಗೆ ನೋಡ್ಬೋದು. ಬಟ್ it's looking good ಅಲ್ಲ?
ಇದು ಬಂದು ನಿಮಗೆ ಹೇಳಿದ್ದೆ ನಾನು, ತಂಜಾವೂರಲ್ಲಿ ಧೃತಿ ಒಂದು ಆಟದ ಸಾಮಾನು ತೊಗೊಂಡ್ಲು ಅಂತೇಳಿ. ಅದು ಇದು ಇದನ್ನು ಮರದಿಂದ ಮಾಡಿರ್ತಾರೆ, ವುಡನ್ ಟಾಯ್ ಇದು. ಇದರಲ್ಲಿ ಫೈವ್ ಚಿಕ್ಕ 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 ಟಾಯ್ಸ್ ಇರುತ್ತೆ, ಒಂದ್ರೊಳಗೊಂದು ಒಂದ್ರೊಳಗೊಂದು ಹಾಕಿ ಇಟ್ಕೋಬೋದು. ಇದು ಓಪನ್ ಆ್ಯಂಡ್ ಕ್ಲೋಸ್ ಮಾಡೋಕ್ಕೆ ಬರೋದ್ರಿಂದ ನಾವು ಇದರಲ್ಲಿ ಜ್ಯುವೆಲರೀಸ್ ಕೂಡ ಇಟ್ಕೋಬೋದು.
Say something about those toys.
These are my toys.
What are those names?
Robin.
ಇವಳಿಗೆ ಯಾವುದಾದ್ರೂ ಹೊಸ ಟಾಯ್ ಸಿಕ್ಬಿಡ್ತು ಅಂದರೆ ಮುಗೀತು, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವಳ ಹತ್ರನೇ ಇರಬೇಕದು. ಅದಕ್ಕೆ ಬ್ರೇಕ್ಫಾಸ್ಟ್ಗೂ ಕೂಡ ಅದನ್ನು ತೊಗೊಂಬಂದಿದ್ದಾಳೆ. ಇವನ್ ಮನೆಗೆ ಬಂದ ಮೇಲೂ ಅವಳ ತಂಗಿ ಭೂಯಿಕ್ಷಂಗೆ ಇದನ್ನು ತೋರಿಸ್ತಾನೇ ಇದ್ಲು.
Yay! Veksha. ಹ್ಮ್. ಇದೇನು ನೀವೇ ಹೇಳಿ. ಇದು ಆಟ ಸಾಮಾನು ನೋಡಿ, ಇದ್ರ ಒಳಗಡೆ ಇನ್ನೂ ಚಿಕ್ಕದೈತೆ, ಆಯ್ತಾ? ಇಟ್ಕೊ, ಕಿತ್ತಾಕ್ಬಾರ್ದು, ಆಯ್ತಾ? ಇದು ನಿಂಗೆ ಜೋಡ್ಸು, ಆಯ್ತಾ? ಕ್ಯಾಮ್ರಾ ಕಡೆ ತಿರ್ಗಿಸಿ ಈ ಥರ.
ಮತ್ತು ಒಂದೊಂದ್ರಲ್ಲಿ ನಾವು ಕ್ಲಿಪ್ಪು, ರಬ್ಬರ್ ಬ್ಯಾಂಡ್ಸು ಅಥವಾ ಆ ಥರದ್ದು ಏನಾದರೂ ಹಾಕಿ ಕೂಡ ಇಟ್ಕೋಬೋದು. ಇವನ್ ಪೆನ್ ಸ್ಟ್ಯಾಂಡ್ ಆಗಿ ಕೂಡ ಮಾಡ್ಕೋಬೋದು. ವಿಡಿಯೋ ಮಾಡುವಾಗ ಕ್ಯಾಮ್ರಾ ನೋಡಮ್ಮ ಅಂತ ಹೇಳ್ತಿರ್ತೀನಿ, ಅದಕ್ಕೆ ಬಗ್ಗೆ ನೋಡ್ತಿದ್ದಾಳೆ ಇವಳು. ಈ ಹೋಟೆಲ್ನಲ್ಲೂ ಅಷ್ಟೇ ನಮಗೆ ಇಡ್ಲಿ, ದೋಸೆ, ಪೊಂಗಲ್ಲು ಇವಿಷ್ಟೇ ಐಟಮ್ಸ್ ಇತ್ತು. ಒಂದು ನಾಲ್ಕು ವೆರೈಟಿ ಚಟ್ನಿಗಳು ಕೊಟ್ಟಿದ್ರು, ಅದರಲ್ಲಿ ಒಂದೇ ಒಂದು ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಅಂತ ಹೇಳ್ಬೋದು. ಇಲ್ಲಿ ನಾವು ಡಿಸ್ಕಸ್ ಮಾಡುವಾಗ ಯಾವುದಾದ್ರೂ ಐಟಮ್ ಚೆನ್ನಾಗಿಲ್ಲ ಅಂದ್ರೆ ಮುಗೀತು, ಅದನ್ನ ಟೇಸ್ಟ್ ಕೂಡ ನೋಡಲ್ಲ ಧೃತಿ, ಹಾಗೇನೆ ಬೇಡ ಅಂತ ಹೇಳ್ಬಿಡ್ತಾಳೆ. ಅದಕ್ಕೆ ಅವರಮ್ಮ ತಿನ್ನಿಸ್ತಾ ಇದ್ದಾರೆ, ಮುಖ ಹೀಗೆ ಮಾಡ್ಕೊಂಡು ತಿಂತಾ ಇದ್ದಾಳೆ ಅವಳು. ನಾವಿಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹಾಗೆ ಟೀ ಕಾಫಿ ಕುಡ್ಕೊಂಡು ನಮ್ಮ ಜರ್ನಿನ ನೆಕ್ಸ್ಟ್ ಕಂಟಿನ್ಯೂ ಮಾಡಿದ್ವಿ. ಆನ್ the way ಹೋಗುವಾಗ ನಾನೊಂದಷ್ಟು ವಿಡಿಯೋ ಕ್ಲಿಪ್ಸ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇಷ್ಟು ದೊಡ್ಡ ದೊಡ್ಡ ಕೆರೆಗಳು ನಮಗೆ ತಮಿಳ್ನಾಡು ಎಂಟ್ರಿ ಆದಾಗಿಂದ ಇವನ್ ಕನ್ಯಾಕುಮಾರಿ ತನಕನೂ ಇದೇ ತರ ಕೆರೆಗಳಿದಾವೆ. ನಾವು ಅದೇ ಮಾತಾಡ್ಕೋತಾ ಇದ್ವಿ, ಇಷ್ಟು ಕೆರೆಗಳಿದೆ, ನೀರ್ ಇಷ್ಟಿದೆ, ಆದ್ರೂ ನೀರ್ ಬೇಕು ನೀರ್ ಬೇಕು ಅಂತ ಕೇಳ್ತಾ ಇರ್ತಾರೆ ಅಂತೇಳಿ. ಭಾರತದ ನಾಲ್ಕು ದಿಕ್ಕುಗಳಲ್ಲೂ ನಾಲ್ಕು ಪವಿತ್ರ ಕ್ಷೇತ್ರಗಳಿದಾವೆ. ಉತ್ತರದಲ್ಲಿ ಬದ್ರಿನಾಥ, ಪೂರ್ವದಲ್ಲಿ ಜಗನ್ನಾಥ, ಹಾಗೆ ಪಶ್ಚಿಮದಲ್ಲಿ ದ್ವಾರಕನಾಥ, ಹಾಗೆ ದಕ್ಷಿಣದಲ್ಲಿ ಶ್ರೀರಾಮನಾಥ ರಾಮೇಶ್ವರಂದಲ್ಲಿರೋದು. ಭಾರತದಲ್ಲಿರೋ ದ್ವಾದಶ jyothirlingam ಗಳಲ್ಲಿ rameshwaram ಕೂಡ ಒಂದು. ಕಾಶಿಗೆ ಹೋಗಿ rameshwaram ಹೋದ್ರೇನೆ ನಮ್ಮ ತೀರ್ಥಯಾತ್ರೆ ಪೂರ್ತಿಯಾಗೋದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅಮ್ಮನ್ನ ಫಸ್ಟ್ ಕಾಶಿಗೆ ಕರ್ಕೊಂಡು ಹೋಗಿ ಬಂದು ಆಮೇಲೆ ರಾಮೇಶ್ವರಂಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ರಾಮೇಶ್ವರಂನಲ್ಲಿರುವ ರಾಮನಾಥ ಸ್ವಾಮಿಯ ಬಗ್ಗೆ ಪುರಾಣದಲ್ಲಿ ಎರಡು ಕಥೆಗಳು ಬರುತ್ತೆ. ಒಂದು ಕಥೆಯ ಪ್ರಕಾರ ರಾಮ ಲಂಕೆಗೆ ಹೋಗೋಕ್ಕೂ ಮುಂಚೆನೆ ಇಲ್ಲಿ ಶಿವನನ್ನ ಪೂಜಿಸಿ ಆಮೇಲೆ ಹೋದ್ರು ಅಂತ ಹೇಳಿದ್ರೆ, ಇನ್ನೊಂದು ಕಥೆಯ ಪ್ರಕಾರ ರಾಮ ರಾವಣನ ಜೊತೆ ಯುದ್ಧ ಮಾಡಿ ಯುದ್ಧದಲ್ಲಿ ರಾಮ ರಾವಣನನ್ನ ಸಂಹಾರ ಮಾಡಿ ರಾಮೇಶ್ವರಂಗೆ ಬಂದ ಮೇಲೆ ರಾವಣ ಬ್ರಾಹ್ಮಣರಾಗಿದ್ದರಿಂದ ಬ್ರಹ್ಮಹತ್ಯೆ ದೋಷ ಬರಬಾರದು ಅಂತೇಳಿ ಇಲ್ಲಿ ಶಿವನನ್ನ ಪ್ರತಿಷ್ಠಾಪಿಸಿ ಪೂಜೆ ಮಾಡಿದ್ರು ಅಂತ ಹೇಳುತ್ತೆ. ಹಾಗಾಗಿ ಇಲ್ಲಿಯ ಶಿವಲಿಂಗಕ್ಕೆ ರಾಮೇಶ್ವರ ಅಂತ ಕರೀತಾರೆ ಅಂತಾನೂ ಒಂದು ಪ್ರತೀತಿ ಇದೆ. ಹೀಗೆ ಬ್ರಹ್ಮಹತ್ಯೆ ದೋಷವನ್ನ ಪರಿಹರಿಸಿಕೊಳ್ಳಿಕ್ಕೋಸ್ಕರ ರಾಮ ಇಲ್ಲಿ ಶಿವನನ್ನ ಪ್ರತಿಷ್ಠಾಪಿಸಿ ಪೂಜೆ ಮಾಡೋಣ ಅಂತ ಅನ್ಕೋತಾರೆ. ಆಗ ಅವರು ಹನುಮಂತನಿಗೆ ಹೇಳ್ತಾರೆ, ನೀನು ಹೋಗಿ ಒಂದು ಶಿವಲಿಂಗನ ತಗೊಂಡ್ ಬಾ ಅಂತೇಳಿ. ಆಗ ಆಂಜನೇಯ ಸ್ವಾಮಿ ಹಿಮಾಲಯಕ್ಕೆ ಹೋಗ್ತಾರೆ ಶಿವಲಿಂಗ ತರೋದಿಕ್ಕೆ ಅಂತ ಹೇಳಿ. ಆಂಜನೇಯ ಸ್ವಾಮಿ ಎಷ್ಟೇ ಹೊತ್ತಾದ್ರೂ ವಾಪಸ್ ಬರ್ಲಿಲ್ಲ ಅಂತೇಳಿ ತಾಯಿ ಸೀತಾಮಾತೆನೆ ಮರಳಲ್ಲಿ ಒಂದು ಶಿವಲಿಂಗವನ್ನ ಮಾಡಿ ರಾಮನಿಗೆ ಕೊಡ್ತಾರಂತೆ ಪೂಜಿಸ್ಲಿಕ್ಕೆ.
ಅದೇ ರಾಮೇಶ್ವರಂನಲ್ಲಿರುವ ರಾಮನಾಥ ಸ್ವಾಮಿ. ಅದಾದ್ಮೇಲೆ ಆಂಜನೇಯ ಸ್ವಾಮಿ ಕೂಡ ಒಂದು ಶಿವಲಿಂಗವನ್ನ ತರ್ತಾರೆ, ಅದನ್ನು ಸಹ ಅಲ್ಲಿಟ್ಟು ಪೂಜೆ ಮಾಡ್ತಾರೆ ಅಂತ ಹೇಳಿ. ಹಾಗಾಗಿ ರಾಮೇಶ್ವರಂನಲ್ಲಿ ಎರಡು ಶಿವಲಿಂಗ ಇದೆ ಅಂತ ಹೇಳ್ತಾರೆ. ನಾವಿನ್ನ ಪ್ರೈಮರಿ ಸ್ಕೂಲಲ್ಲಿ ಇರಬೇಕಾದ್ರೇನೆ ನಮ್ಮ ಟೀಚರ್ ನಮಗೆ ರಾಮಾಯಣದ ಕತೆ ಹೇಳಿದ್ರು. ಹಾಗೆ ಅವ್ರು ಹೇಳಿದ್ರು, ನೀವು ರಾಮೇಶ್ವರಂಗೆ ಹೋದ್ರೆ ಅಲ್ಲಿ ರಾಮ ಕಟ್ಟಿದ ಸೇತುವೆ ಇದೆ, ಸ್ವಲ್ಪ ದೂರ ನಡ್ಕೊಂಡು ಕೂಡ ಹೋಗ್ಬೋದು ಅಂತ ಹೇಳಿದ್ರು. ಆವಾಗ ನಮಗೆ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗಿತ್ತು, ಯಾವಾಗ ನಾವು ರಾಮೇಶ್ವರಂಗೆ ಹೋಗಿ ಅಲ್ಲಿ ರಾಮ ಕಟ್ಟಿದ ಸೇತುವೆಯನ್ನ ನೋಡ್ತೀವಿ, ಅದ್ರ ಮೇಲೆ ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿ. ಅಷ್ಟೇ ಅಲ್ಲದೆ ನಾವು ಹೈಸ್ಕೂಲಲ್ಲಿರುವಾಗ ನಮಗೆ ರಾಮಾಯಣ ಮತ್ತು ಮಹಾಭಾರತವನ್ನು ಓದಲಿಕ್ಕೆ ಎನ್ಕರೇಜ್ ಮಾಡ್ತಾರೆ. ಅದಕ್ಕೆ ಅಂತ ಒಂದು ಎಕ್ಸಾಮ್ಸ್ ಇರುತ್ತೆ. ನಾವು ರಾಮಾಯಣ ಬುಕ್ ಪೂರ್ತಿ ಓದಿ ಎಕ್ಸಾಮ್ ಅಟೆಂಡ್ ಮಾಡಿ ಒಳ್ಳೆ ಸ್ಕೋರ್ ಮಾಡಿದ್ರೆ ನಮಗೆ ಗೋಲ್ಡ್ ಮೆಡಲು, ಸಿಲ್ವರ್ ಮೆಡಲ್ ಕೂಡ ಕೊಡ್ತಾರೆ. ನನ್ನ ನಾನು ಕೂಡ ಒಂದು ಸಿಲ್ವರ್ ಮೆಡಲ್ ತಗೊಂಡಿದ್ದೆ. ನೀವು ಯಾರೆಲ್ಲ ರಾಮಾಯಣ ಮತ್ತು ಮಹಾಭಾರತವನ್ನು ಓದಿ ಎಕ್ಸಾಮ್ ಬರೆದಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಗೊತ್ತಿರೋ ಹಾಗೆ rameshwaram ಇರೋದು ಒಂದು ದ್ವೀಪದಲ್ಲಿ. ಈ ದ್ವೀಪನ ನಮ್ಮ ಭಾರತದ ಭೂಭಾಗದ ಜೊತೆ ಕನೆಕ್ಟ್ ಮಾಡಲಿಕ್ಕೆ ಅಂತಾನೆ ಮಂಡಪಂ ಮತ್ತೆ ಪಂಬನ್ ಎನ್ನೋ ಈ ಎರಡು ಪ್ಲೇಸಸ್ ಮಧ್ಯೆ ಒಂದು ರೈಲ್ವೆ ಬ್ರಿಡ್ಜ್ ಕಟ್ತಾರೆ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ. ಇದಕ್ಕೆ pambanbridge ಅಂತೇಳಿ ಕರೆಯೋದು. ನೆಕ್ಸ್ಟ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇದೇ ರೈಲ್ವೆ ಬ್ರಿಡ್ಜ್ಗೆ ಪ್ಯಾರಲಲ್ ಆಗಿ ಒಂದು ರೋಡ್ ಬ್ರಿಡ್ಜ್ನು ಕೂಡ ಕಟ್ತಾರೆ. ಈ ಬ್ರಿಡ್ಜ್ ನ ಅವಾಗಿನ ಪ್ರಧಾನಮಂತ್ರಿಯಾಗಿದ್ದ ರಾಜೀವ್ ಗಾಂಧಿ ಅವರು ಇನಾಗ್ರೇಷನ್ ಮಾಡಿರ್ತಾರೆ. ಹಾಗಾಗಿ ಈ ಬ್ರಿಡ್ಜ್ಗೆ ಅಣೈ ಇಂದಿರಾ ಗಾಂಧಿ ರೋಡ್ ಬ್ರಿಡ್ಜ್ ಅಂತೇಳಿ ಕೂಡ ಕರೀತಾರೆ. ಹಾಗಾಗಿ ರಾಮೇಶ್ವರಂಗೆ ಹೋಗೋ ವೇ ಅಂತೂ ತುಂಬಾನೇ ಚೆನ್ನಾಗಿದೆ. ಆ ಕಡೆ ಈ ಕಡೆ ಸಮುದ್ರ, ಮಧ್ಯದಲ್ಲಿ ನಾವು ಹೋಗ್ತಾ ಇರ್ತೀವಿ. ನೋಡೋಕಂತೂ ಸೀನ್ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಾವು ಹೋಗ್ತಾ ಇರೋ ಸೇತುವೆ ಪಕ್ಕದಲ್ಲೇ ಒಂದು ರೈಲ್ವೆ ಟ್ರ್ಯಾಕ್ ಹೋಗ್ತಾ ಇದೆ. ಇದು ಹೊಸದಾಗಿ ಕನ್ಸ್ಟ್ರಕ್ಟ್ ಆಗ್ತಿರೋ ಪಂಬನ್ ಬ್ರಿಡ್ಜು. ನಿಮಗೆ ಅವಾಗಲೇ ಹೇಳಿದಾಗೆ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಕನ್ಸ್ಟ್ರಕ್ಟ್ ಆಗಿದ್ದ ಪಂಬನ್ ಬ್ರಿಡ್ಜನ್ನ ರೀಸೆಂಟಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತುಕ್ಕು ಹಿಡಿತಿದೆ ಅಂತೇಳಿ ಕ್ಲೋಸ್ ಮಾಡಿದ್ದಾರೆ. ಅಲ್ಲಿವರೆಗೂ ಸಹ ಅದ್ರ ಮೇಲೆ ಟ್ರೈನ್ ಓಡಾಡ್ತಾ ಇತ್ತು. ಆ ಜರ್ನಿ ತುಂಬಾನೇ ಚೆನ್ನಾಗಿತ್ತು ಅಂತಾನು ಹೇಳ್ತಾರೆ ಓದೋರು. ಇದು ಭಾರತದ ಮೊದಲ ಸಮುದ್ರ ಸೇತುವೆ. ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಹತ್ತರಲ್ಲಿ ಬಾಂದ್ರಾ ವರ್ಲಿ ಸಮುದ್ರ ಸೇತುವೆ ಆಗೋಕ್ಕೂ ಮುಂಚೆ ಭಾರತದ ಅತಿ ಉದ್ದ ಸಮುದ್ರ ಸೇತುವೆ ಇದೇ ಆಗಿತ್ತು. ಅಲ್ಲದೆ ಈ ಬ್ರಿಡ್ಜು ಭಾರತದಲ್ಲೇ ಡೇಂಜರಸ್ ಬ್ರಿಡ್ಜ್ ಅಂತ ಹೇಳಿ ಕುಖ್ಯಾತಿ ಪಡೆದಿದೆ. ಯಾಕಂದ್ರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಈ ಬ್ರಿಡ್ಜ್ ಮೇಲೆ ಟ್ರೈನ್ ಹೋಗ್ಬೇಕಾದ್ರೇನೆ ದೊಡ್ಡದಾದ ಚಂಡಮಾರುತ ಬಂದು ಟ್ರೈನ್ ಕೊಚ್ಚೋಗಿದ್ದಲ್ದೆ ಅದರಲ್ಲಿ ಇದ್ದ ಎರಡ್ನೂರು ಜನ ಜಲಸಮಾಧಿಯಾಗಿದ್ರು. ಆಗ ಈ ರೈಲ್ವೆ ಬ್ರಿಡ್ಜ್ ಕೂಡ ಸಾಕಷ್ಟು ಡ್ಯಾಮೇಜ್ ಆಗಿತ್ತು. ಅಷ್ಟೇ ಅಲ್ಲದೆ dhanushkodi ಅನ್ನೋ ಒಂದು ಊರು ಕೂಡ ಕಂಪ್ಲೀಟ್ ಆಗಿ ನಾಶ ಆಗಿತ್ತು ಅಂತ ಹೇಳ್ಬೋದು. ಇದೊಂದೇ ಇನ್ಸಿಡೆಂಟ್ ಅಲ್ಲ, ಈ ಬ್ರಿಡ್ಜ್ ಸಾಕಷ್ಟು ಬಾರಿ ಡ್ಯಾಮೇಜ್ ಆಗಿತ್ತು. ಹಾಗಾಗಿ ಇದನ್ನ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫೈನಲಿ ಕ್ಲೋಸ್ ಮಾಡಿ ಹೊಸ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ನ ಸ್ಟಾರ್ಟ್ ಮಾಡಿದ್ದಾರೆ. ಹೊಸ ಬ್ರಿಡ್ಜ್ ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ಇನ್ನೇನು ಓಪನ್ ಮಾಡ್ಬೇಕಷ್ಟೇ. ನೀವಿಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಜನ ತಮ್ಮ ವೆಹಿಕಲ್ಸ್ ನ ನಿಲ್ಸಿ ಫೋಟೋಸ್ ತೆಗೆಸ್ಕೊತಾ ಇದ್ದಾರೆ. ಇಲ್ಲಿ ಎರಡು ಬ್ರಿಡ್ಜ್ ಇದೆ, ಓಲ್ಡ್ ಬ್ರಿಡ್ಜ್ ಮತ್ತೆ ಹೊಸ ಬ್ರಿಡ್ಜ್ ಎರಡು ಇದೆ. ಮತ್ತೆ ಸಮುದ್ರದ ವ್ಯೂ ಮಾತ್ರ ಈ ಬ್ರಿಡ್ಜ್ ಇಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೀವಿಲ್ಲಿ ನೋಡ್ತಾ ಇರೋದು ಹೊಸ pambanbridge. ಇಲ್ಲಿ ನಾಡ ಹಡಗುಗಳು ಕೂಡ ಓಡಾಡೋದ್ರಿಂದ ಅದಕ್ಕೆ ವ್ಯವಸ್ಥೆ ಆಗಲಿ ಅಂತೇಳಿ ವರ್ಟಿಕಲ್ ಲಿಫ್ಟ್ ಸಿಸ್ಟಮ್ ಮಾಡಿದ್ದಾರೆ. ಇದು ಭಾರತದ first vertical lift sea bridge ಅಂತಾನೆ ಹೇಳ್ಬೋದು. ಇದು ಮಾತ್ರ ನೋಡ್ಲಿಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ನಮಗೆ ಟೈಮ್ ಇರಲಿಲ್ಲ ಅಂತೇಳಿ ನಾವು ಗಾಡಿ ನಿಲ್ಲಿಸ್ಲಿಲ್ಲ ಅಷ್ಟೇ. ನಾನಿಲ್ಲಿ ಹಳೆ ಬ್ರಿಡ್ಜ್ನ ಕೆಲವು ಫೋಟೋಸ್ನ ಹಾಕಿದ್ದೀನಿ. ಈ ಬ್ರಿಡ್ಜು ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ರನ್ನಿಂಗಲ್ಲಿತ್ತು. ಹಾಗೆ ಚಂಡಮಾರುತ ಬಂದು ನಾಡ ಹಡಗುಗಳು ಡಿಕ್ಕಿ ಹೊಡೆದು ಹೀಗೆ ತುಂಬಾ ರೀಸನ್ಸ್ ಇಂದ ಡ್ಯಾಮೇಜ್ ಆಗಿತ್ತು. ರಿಪೇರಿ ಮಾಡಿ ಯೂಸ್ ಮಾಡ್ತಾ ಇದ್ರು. ಅದಕ್ಕೆ ಪರ್ಯಾಯವಾಗಿ ಈಗ ಹೊಸ ಬ್ರಿಡ್ಜ್ನ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ.
ನಾವು rameshwaram ಗೆ ಹೋಗಿ ರೀಚ್ ಆಗೋಷ್ಟೊತ್ತಿಗೆ ಮಧ್ಯಾಹ್ನ ಒಂದು ಗಂಟೆ ಮೇಲಾಗಿತ್ತು. ಹಾಗಾಗಿ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ ಅಂತೇಳಿ ನಾವು ಡೈರೆಕ್ಟ್ dhanushkodi ಕಡೆ ಹೊರಟ್ವಿ. dhanushkodi ಹೋಗಿ ರಿಟರ್ನ್ ಬರುವಾಗ ನಾವು ರಾಮನಾಥ ಸ್ವಾಮಿ ದರ್ಶನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ನಾವು dhanushkodi ಗೆ ರೀಚ್ ಆಗೋಷ್ಟೊತ್ತಿಗೆ ಮಳೆನೂ ಕೂಡ ಸ್ಟಾರ್ಟ್ ಆಗಿತ್ತು. ಹೆಂಗಪ್ಪ ಬೀಚ್ ಇಳಿಯೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಸ್ವಲ್ಪ ಹೊತ್ತು ಸ್ಟಾಪ್ ಆಯ್ತದು. ನೋಡಿ, ಇದೇ dhanushkodi. ಇಲ್ಲಿಂದ ಶ್ರೀಲಂಕಾ ಜಸ್ಟ್ ಫಿಫ್ಟೀನ್ ಕಿಲೋಮೀಟರ್ಸ್ ಅಂತೆ. ನೈಟ್ ಹೊತ್ತು ನೋಡಿದ್ರೆ ಶ್ರೀಲಂಕಾದ ಪೋರ್ಟು ಕಾಣಿಸುತ್ತೆ ಅಂತ ಹೇಳ್ತಾರೆ. ಜನ ನೋಡ್ತಾ ಇರ್ಬೋದು, ಕ್ರಿಸ್ಮಸ್ ಹಾಲಿಡೇ ಆಗಿರೋದ್ರಿಂದ ಒಳ್ಳೆ ಜಾತ್ರೆ ಜಾತ್ರೆ ಥರ ಇದೆ. ಇದೊಂದೇ ವಿಡಿಯೋ ನಾನು ಮಾಡ್ಕೊಂಡಿದ್ದು, ನೆಕ್ಸ್ಟ್ ಒಂದು ವಿಡಿಯೋನೂ ಕೂಡ ಮಾಡ್ಕೊಳಕ್ಕಾಗಿಲ್ಲ. ನಾವು ವಿಡಿಯೋಸು ರೀಲ್ಸಲ್ಲಿ ನೋಡೋ ಥರ dhanushkodi ಇರಲೇ ಇಲ್ಲ ಅಂತ ಹೇಳ್ಬೋದು. dhanushkodi ಭಾರತದ ಕೊನೆ ಪಾಯಿಂಟು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಬಂದಂಥ ಚಂಡಮಾರುತ ಪಂಬನ್ ಬ್ರಿಡ್ಜ್ನ ಅಷ್ಟೇ ಅಲ್ಲದೆ dhanushkodi ಅನ್ನೋ ಊರನ್ನ ಕಂಪ್ಲೀಟ್ ಆಗಿ ನಾಶ ಮಾಡಿ ಇಲ್ಲಿರ್ತಕ್ಕಂಥ ಸಾವಿರದ ಎಂಟುನೂರು ಜನರನ್ನ ಬಲಿ ತಗೊಂತು ಅಂತ ಹೇಳ್ಬೋದು. ಇದೊಂದೇ ಇನ್ಸಿಡೆಂಟ್ ಅಲ್ಲ, ಇದಕ್ಕೂ ಮುಂಚೆ ಸಹ dhanushkodi ಸಮುದ್ರದಿಂದ ಬಹಳಷ್ಟು ಹಾನಿಗೊಳಗಾಗಿತ್ತು. ಹಾಗಾಗಿ ಸಾವಿರದ ಒಂಬೈನೂರ ಅರವತ್ನಾಲ್ಕರ ನಂತರ ತಮಿಳುನಾಡು ಸರ್ಕಾರ ಈ ಊರನ್ನ ವಾಸಯೋಗ್ಯವಲ್ಲ ಅಂತೇಳಿ ಡಿಕ್ಲೇರ್ ಮಾಡಿದೆ. ಆಗ ನಾಶ ಆದ ಕೆಲವು ಚರ್ಚು, ರೈಲ್ವೆ ಸ್ಟೇಷನ್ ಪಳೆಯುಳಿಕೆ ಬಿಟ್ರೆ ಇಲ್ಲಿ ಏನು ಇರಲ್ಲ. ಇದನ್ನ ಜನ ಘೋಸ್ಟ್ ಸಿಟಿ ಅಂತೇಳಿ ಕರೀತಾರೆ. ಇಲ್ಲಿ ಯಾರು ವಾಸವಾಗಿರಲ್ಲ, ವ್ಯಾಪಾರಕ್ಕೆ ಅಂತ ಬಂದವರು ಸಹ ಸಂಜೆ ಅಷ್ಟೊತ್ತಿಗೆ ರಿಟರ್ನ್ ಆಗ್ತಾರೆ. ಇತ್ತೀಚೆಗೆ ಒಂದು ಸಣ್ಣ ಕೋದಂಡರಾಮ ಸ್ವಾಮಿ ದೇವಸ್ಥಾನನ ಇಲ್ಲಿ ಕಟ್ಸಿದ್ದಾರೆ. dhanushkodi ಕೊನೆ ಪಾಯಿಂಟಿಗೆ ಹೋದ್ರು ನಮ್ಗೆ ramasetu ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದು ಗೊತ್ತಾಗ್ಲಿಲ್ಲ. ನೀವಿಲ್ಲಿ ನೋಡ್ತಾ ಇರೋದು ಇನ್ನೊಂದು ಕೋದಂಡರಾಮಸ್ವಾಮಿ ದೇವಸ್ಥಾನ. ರಾಮ ರಾವಣನ ಜೊತೆ ಯುದ್ಧ ಮಾಡಿ ರಾವಣನನ್ನ ಸಂಹಾರ ಮಾಡಿದ್ಮೇಲೆ ರಾವಣನ ತಮ್ಮ ವಿಭೀಷಣರಿಗೆ ಇದೇ ಪ್ಲೇಸ್ನಲ್ಲೇ ಪಟ್ಟಾಭಿಷೇಕ ಮಾಡಿದ್ದಾರೆ ಅಂತೇಳಿ ನಂಬಿಕೆ ಇದೆ. ಇದೇ ದೇವಸ್ಥಾನ ಒಳಗಡೆ ರಾಮ, ಲಕ್ಷ್ಮಣ, ಸೀತಾ ಮತ್ತೆ ಜೊತೆ ಆಂಜನೇಯ ಸ್ವಾಮಿ ಕೂಡ ಇದ್ದಾರೆ. ವಿಭೀಷಣನ ಮೂರ್ತಿ ಸಹ ಇಲ್ಲಿದೆ. ಇಲ್ಲಿಂದ ನೋಡಿದ್ರೆ ramasetu ಕಾಣಿಸುತ್ತೆ ಅಂತ ಹೇಳ್ತಾರೆ. ದೇವಸ್ಥಾನದ ಹತ್ರ ಒಬ್ರು ದುರ್ಬೀನ್ ಕೂಡ ಇಟ್ಕೊಂಡು ನಿಂತ್ಕೊಂಡಿದ್ರು. ಬಟ್ ನಾವು ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ ಅವ್ರು ಇರ್ಲಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು ಇಲ್ಲಿ ಸಮುದ್ರ ಎಷ್ಟು ಪ್ರಶಾಂತವಾಗಿದೆ ಅಂತೇಳಿ. ಇದಕ್ಕೂ ಸಹ ಒಂದು ಪುರಾಣದ ಕಥೆ ಇದೆ. ರಾಮ ರಾವಣನ ಮೇಲೆ ಯುದ್ಧ ಮಾಡ್ಬೇಕಾಗಿ ಬಂದಾಗ ಲಂಕೆಗೆ ಹೋಗ್ಲಿಕ್ಕೆ ಇಲ್ಲೊಂದು ಸೇತುವೆನ ಕಟ್ಟಬೇಕು ಅಂತೇಳಿ ನಿರ್ಧರಿಸ್ತಾರೆ. ಆಗ ಸಮುದ್ರ ರಾಜನ ಅಪ್ಪಣೆಯನ್ನ ಪಡೀಲಿಕ್ಕೋಸ್ಕರ ರಾಮ ಸಮುದ್ರ ರಾಜನನ್ನ ಕರೀತಾರಂತೆ. ಎಷ್ಟೇ ಹೊತ್ತು ಪ್ರಾರ್ಥಿಸಿದರೂ ಸಮುದ್ರ ರಾಜ ಬರ್ದೇ ಇದ್ದಾಗ ರಾಮ ಬಾಣ ಬಿಡೋಕ್ ರೆಡಿ ಆಗ್ತಾರಂತೆ. ಆಗ ಸಮುದ್ರ ರಾಜ ಪ್ರತ್ಯಕ್ಷ ಆಗಿ, ನಾನು ನನ್ನ ಅಲೆಗಳ ಅಬ್ಬರವನ್ನ ತಗ್ಗಿಸ್ತೀನಿ, ನೀವು ಇದ್ರ ಮೇಲೆ ಸೇತುವೆ ಕಟ್ಕೊಂಡು ಹೋಗ್ಬೋದು ಅಂತ ಹೇಳ್ತಾರಂತೆ. ಆಗ ಎಲ್ಲಾ ವಾನರರು ಕಲ್ಲುಗಳ ಮೇಲೆ ರಾಮ ರಾಮ ಅಂತೇಳಿ ಹೆಸರು ಬರೆದು ಸಮುದ್ರದ ಮೇಲೆ ಹಾಕಿದ್ರಿಂದ ಆ ಕಲ್ಲುಗಳೆಲ್ಲ ತೇಲಿ ಸಮುದ್ರದ ಸೇತುವೆ ನಿರ್ಮಾಣ ಆಯ್ತು ಅಂತ ಹೇಳ್ತಾರೆ. ಅದ್ರಲ್ಲಿರೋ ಒಂದು ಕಲ್ಲು ಇದೆ ಅಂತ ಒಂದು ನಂಬಿಕೆ ಇದೆ. ಈ ಕಲ್ಲು ನಿಜವಾಗ್ಲೂ ನೀರಲ್ಲಿ ತೇಲುತ್ತೆ. ನಾವು ಕೂಡ ಎತ್ತಿ ಹಿಡ್ಕೊಂಡು ನೋಡಿದ್ವಿ, ಭಾರವಾಗೇ ಇತ್ತು ಕಲ್ಲು. ಬಟ್ ಎಷ್ಟೇ ಮುಳುಗ್ಸಕ್ ಟ್ರೈ ಮಾಡಿದ್ರು ಇದು ಮುಳುಗ್ತಾ ಇರ್ಲಿಲ್ಲ. ಈ ಕಲ್ಲನ್ನ ನೋಡೋಕೆ ಬರೋಕೆ ಒಂದ್ ಇಪ್ಪತ್ತು ರೂಪಾಯಿ ಕೊಡ್ಬೇಕಾಗತ್ತೆ ಟಿಕೆಟು. ಮತ್ತೆ ಅವರೇ ನಿಮ್ಗೆ ಫೋಟೋನು ಕೂಡ ತೆಕ್ಕೊಡ್ತಾರೆ ನಿಮ್ ಮೊಬೈಲ್ ಕೊಟ್ರೆ.
ನೋಡ್ರಿ ಮೀನೆಲ್ಲ.
ಭಾರ ಇದೆ ನಮ್ಮ ಸೇತುವೆ ಅಂತೆ. ಮುಂಚೆ ಬಿಡ್ತಾ ಇದ್ರು ಅನ್ಸ್ತಾ ಇದ್ರಪ್ಪ ಅಂತ ಸೇತುವೆ ಮೇಲೆ.
ನಾವು ಕೋದಂಡರಾಮಸ್ವಾಮಿ ದೇವಸ್ಥಾನ ನೋಡಿಕೊಂಡು ರಾಮೇಶ್ವರಂಗೆ ಹೋಗುವಷ್ಟೊತ್ತಿಗೆ ಈವ್ನಿಂಗ್ ಆಗೋಗಿತ್ತು. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ದೇವಸ್ಥಾನ. ನಾವು ಇಲ್ಲೇ ನಿಯರ್ ಬೈ ಕಾರ್ ಪಾರ್ಕ್ ಮಾಡಿ ಬಂದು ಇಲ್ಲಿ ಟೀ ಕುಡಿತಾ ಇದ್ದೀವಿ. ಈ ಕಾರ್ ಪಾರ್ಕಿಂಗ್ ಇಂದಂತೂ ದೊಡ್ಡ ಇಶ್ಯೂ ಆಗೋಯ್ತು ಅಂತ ಹೇಳ್ಬೋದು. ಇಲ್ಲಿ ನಾವು ಪ್ರೈವೇಟ್ ಪಾರ್ಕಿಂಗಲ್ಲಿ ಕಾರ್ನ ಪಾರ್ಕ್ ಮಾಡಿದ್ವಿ. ಅದಕ್ಕೆ ನಾವು ಹಂಡ್ರೆಡ್ ರುಪೀಸ್ ಕೊಟ್ಟಿದ್ವಿ. ಆದರೆ ನಾವು ವಾಪಸ್ ಬರೋ ಅಷ್ಟೊತ್ತಿಗೆ ನಮ್ಮ ಕಾರ್ ಹಿಂದ್ಗಡೆ ಇನ್ನೊಂದು ಕಾರ್ ಇದ್ದಿದ್ರಿಂದ ಒನ್ ಅವರ್ ಅವ್ರಿಗೋಸ್ಕರನೇ ವೇಟ್ ಮಾಡಿದ್ದೀವಿ. ಆ ಕಾರ್ ನಿಲ್ಲಿಸಿದವ್ರಿಗೂ ಆ ಕಾರ್ ಪಾರ್ಕಿಂಗ್ನವ್ರಿಗೂ ಸ್ವಲ್ಪನೂ ಕಾಮನ್ ಸೆನ್ಸ್ ಇರಲಿಲ್ಲ. ರಾಮೇಶ್ವರಂನಲ್ಲಿ ಅರವತ್ನಾಲ್ಕು ಪವಿತ್ರ ತೀರ್ಥಗಳಿದಾವಂತೆ. ಇದರಲ್ಲಿ ಇಪ್ಪತ್ನಾಲ್ಕನ್ನ ಮಾತ್ರ ಬಳಸ್ತಾರೆ. ಆ ಇಪ್ಪತ್ನಾಲ್ಕರಲ್ಲಿ ಈ ಎರಡು ತೀರ್ಥಗಳು ಹೊರಗಡೆ ಇದಾವೆ. ನಿಮ್ಗೆ ಇಲ್ಲಿ ಏನು ಕಾಣಿಸ್ತಿದೆ ಅಲ್ಲ, ಇದು ಅಗ್ನಿ ತೀರ್ಥ. ಇಲ್ಲಿ ಸಮುದ್ರದಲ್ಲಿ ಸ್ನಾನ ಮಾಡಿಕೊಂಡು ಇಲ್ಲಿ ಕಾಣಿಸ್ತಾ ಇರೋ ಗೋಪುರದಿಂದ ಒಳಗಡೆ ಹೋಗಿ ಇನ್ನ ಇಪ್ಪತ್ತೆರಡು ತೀರ್ಥಗಳ ನೀರನ್ನು ಸಹ ಹಾಕಿಸ್ಕೊಂಡು ಆಮೇಲೆ ದೇವರ ದರ್ಶನ ಮಾಡ್ಕೋಬೇಕು ಅಂತ ಹೇಳ್ತಾರೆ. ರಾಮೇಶ್ವರಂ ಸ್ಫಟಿಕಲಿಂಗ ಇದೆ. ಈ ಸ್ಫಟಿಕಲಿಂಗದ ದರ್ಶನ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಅಷ್ಟೇ ಇರುತ್ತಂತೆ. ನಮಗೆ ರಾಮೇಶ್ವರಮಲ್ಲಿ ಸ್ಟೇ ಆಗ್ಲಿಕ್ಕೆ ರೂಮ್ ಸಿಕ್ಕಿತ್ತು ಅಂದರೆ ಪಕ್ಕ ನಾವು ಸ್ಫಟಿಕಲಿಂಗ ದರ್ಶನ ಮಾಡಿಕೊಂಡು ಹಾಗೆ ಇಪ್ಪತ್ನಾಲ್ಕು ತೀರ್ಥಗಳಲ್ಲಿ ನೀರು ಹಾಕಿಸ್ಕೊಂಡು ರಾಮೇಶ್ವರನ ದರ್ಶನ ಮಾಡಿಕೊಂಡು ಬರಬಹುದಿತ್ತು. ದೇವಸ್ಥಾನದ ಈ ಎಂಟ್ರೆನ್ಸ್ ಇಂದ ಹೋದ್ರೆ ನಮಗೆ ಒಂದಷ್ಟು ಸ್ಟಾಲ್ಸ್ ಇದೆ. ದೇವಸ್ಥಾನದ ಒಳಗಡೆನೆ ಇವರು ಸ್ಟಾಲ್ಸ್ ಹಾಕೊಂಡಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಳಗಡೆ ಪ್ರತಿ ಇಂಚನ್ನು ಪೇಂಟಿಂಗ್ ಮಾಡಿರೋದ್ರಿಂದ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತೇಳಿ. ಈ rameshwaram ದೇವಸ್ಥಾನ ಭಾರತದ ಅತಿ ದೊಡ್ಡ ದೇವಸ್ಥಾನಗಳಲ್ಲಿ ಇದು ಸಹ ಒಂದು. ಇಲ್ಲೂ ಸಹ ನಾಲ್ಕು ದಿಕ್ಕುಗಳಲ್ಲೂ ನಾಲ್ಕು ಗೋಪುರಗಳಿದೆ. ದೇವಸ್ಥಾನದ ಒಳಗಡೆ ಪೂರ್ವದಿಂದ ಪಶ್ಚಿಮಕ್ಕೆ ನಾನೂರು ಅಡಿ ಉದ್ದ ಇದ್ದು, ಉತ್ತರದಿಂದ ದಕ್ಷಿಣಕ್ಕೆ ಬರೋಬ್ಬರಿ ಆರ್ನೂರ ನಲವತ್ತು ಅಡಿ ಉದ್ದ ಇದೆ. ಹಾಗೆ ಒಳಗಡೆ ಇರೋ ಮಂಟಪ ಸಾವಿರದ ಇನ್ನೂರ ಹನ್ನೆರಡು ಕಂಬಗಳ ಮೇಲೆ ನಿಂತಿದೆ ಅಂತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ಇಲ್ಲೂ ಸಹ ಒಳಗಡೆ ಬೇರೆ ಬೇರೆ ದೇವರುಗಳ ದೇವಸ್ಥಾನ ಇದೆ. ನಾವೇನಾದ್ರೂ ತೀರ್ಥಸ್ಥಾನ ಮಾಡಿದ್ರೆ ಇಡೀ ದೇವಸ್ಥಾನನ ಒಂದು ಪ್ರದಕ್ಷಿಣೆ ಹಾಕ್ಬೋದು ಅಂತ ಹೇಳ್ತಾರೆ. ನೀವು ನೋಡ್ತಾ ಇರ್ಬೋದು, ಅಂತೇನೆ ಇಲ್ವೇನೋ ಅನ್ನೋ ತರ ಆ ಕಂಬಗಳು ಕಾಣಿಸ್ತಾ ಇದಾವೆ.
ಇಲ್ಲಿ ನಾವು ಹಂಡ್ರೆಡ್ ರುಪೀಸ್ಗೊಂದು ಟಿಕೆಟ್ ತೊಗೊಂಡು ಸ್ಪೆಷಲ್ ದರ್ಶನಕ್ಕೆ ಹೋಗಿದ್ವಿ. ಹಾಗಾಗಿ ದರ್ಶನ ಮುಗಿಸ್ಕೊಂಡು ವಾಪಸ್ ಬರೋಷ್ಟೊತ್ತಿಗೆ ಎಂಟೂವರೆ ಆಗಾಯಿತು. ನಮ್ಮ ನೆಕ್ಸ್ಟ್ ಟಾಸ್ಕ್ ಬಂದು ರೂಮ್ ಹುಡ್ಕೋದಾಗಿತ್ತು. ರಾಮೇಶ್ವರಂನಲ್ಲಿ ಎಲ್ಲೂ ನಮಗೆ ರೂಮೇ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಹಾಗೆ ನಾವು ಸರಿ ಕನ್ಯಾಕುಮಾರಿಗೆ ಹೋಗ್ತಾ ಆನ್ the way ಎಲ್ಲಾದರೂ ರೂಮ್ ಸಿಗುತ್ತಾ ಅಂತೇಳಿ rameshwaram ಟು ಕನ್ಯಾಕುಮಾರಿ ಇರೋ ಹೈವೇನಲ್ಲಿ ಪ್ರತಿಯೊಂದು ಹೋಟೆಲ್ಸ್ನ ನಾವು ಎನ್ಕ್ವೈರಿ ಮಾಡಿದ್ದೀವಿ. ಎಲ್ಲೂ ನಮಗೆ ರೂಮ್ ಸಿಕ್ಕಿಲ್ಲ. ರೂಮ್ ಸಿಗದಿರೋದ್ರಿಂದ ಅಟ್ಲೀಸ್ಟ್ ನಮಗೆ ಕನ್ಯಾಕುಮಾರಿಲಾದರೂ ರೂಮ್ ಸಿಗುತ್ತೆ ಅಂತೇಳಿ ಪಾಪ ಅವ್ರ ಹಸ್ಬೆಂಡು ನೈಟೆಲ್ಲ ನಿದ್ದೆ ಮಾಡ್ದೇನೆ ಗಾಡಿ ಓಡಿಸಿದ್ರು. ಆನ್ the way ಎಲ್ಲೆಲ್ಲಿ ಹೋಟೆಲ್ ಸಿಗುತ್ತೆ ಅಲ್ಲೆಲ್ಲ ನಿಲ್ಸಿ ನಿಲ್ಸಿ ನಾವು ಹೋಟೆಲ್ಸಲ್ಲಿ ರೂಮ್ ಕೇಳಿದ್ದೀವಿ, ನಮಗೆಲ್ಲೂ ಸಿಕ್ಕಿಲ್ಲ. ಅವತ್ತಿನ ಫಜೀತಿ ಹೇಳಲೇಬಾರ್ದು. ಅವತ್ತು ನೈಟು ಧೃತಿ ಒಬ್ಳನ್ನ ಬಿಟ್ಟು ನಾವಿನ್ಯಾರು ನಿದ್ದೆ ಮಾಡಿಲ್ಲ. ಇವನ್ ಕನ್ಯಾಕುಮಾರಿಲಿರೋ ಎಲ್ಲ ಹೋಟೆಲ್ಸಲ್ಲೂ ನಾವು ರೂಮ್ ಎನ್ಕ್ವೈರಿ ಮಾಡಿದೀವಿ, ಎಲ್ಲೂ ಸಿಕ್ಕಿಲ್ಲ ನಮಗೆ. ಈ ಕ್ರಿಸ್ಮಸ್ ಸೀಸನ್ ಅಲ್ಲಿ ಬಂದ್ರೆ ರೂಮ್ಸ್ ಮುಂಚೆನೆ ಬುಕ್ ಮಾಡಿ ಇಟ್ಕೋಬೇಕು, ಇಲ್ಲಾಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. Next day morning around three thirty ಹಂಗೆ ನಾವು ಕನ್ಯಾಕುಮಾರಿ ರೀಚ್ ಆದ್ವಿ. ಅಲ್ಲಿ ನಮಗೆ ರೂಮ್ ಸಿಗ್ತಾ ಇಲ್ವಾ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.